ಈ ಸೋಗಲಾಡಿ ರಾಜಕಾರಣಿಗಳು ಮಾತನಾಡ್ತಾರೆ, ಸಂವಿಧಾನ ಇಲ್ಲದೆ ಹೋಗಿದ್ರೆ ನಾವೆಲ್ಲ ಚಡ್ಡಿ ಹಾಕ್ಕೊಂಡು ಇದರಲ್ಲಿ ಇರಬೇಕಾಗಿತ್ತು, ಹೊಲದಲ್ಲಿ ಕೆಲಸ ಮಾಡ್ಕೊಂಡಿರ್ಬೇಕಾಗಿತ್ತು, ಅವರಿಂದ ಪ್ಯಾಂಟ್ ಹಾಕ್ಕೊಂಡಿದ್ದೀವಿ ಅಂತ. ಸೋಗಲಾಡಿ ಮಾತುಗಳವು. ಸಂವಿಧಾನ ಬರೆಯೋದಕ್ಕೆ ಮುಂಚೆ, ಸಂವಿಧಾನ ಬರೋದಕ್ಕೆ ಮುಂಚೆ ಅಂಬೇಡ್ಕರ್ ಹೇಗೆ ವಕೀಲರಾಗಿದ್ರು, ಹ್ಞೂ ಹಾಗೇನೇ ಅಂಬೇಡ್ಕರ್ನ ಅವತಾರ ಮಾಡಕ್ ಹೊರಟಿದ್ದಾರೆ. ದೇವರ ಅವತಾರ ಇರಬಹುದು, ಕಾಣದ ದೇವರ ಅವತಾರ ಇಷ್ಟ ಆಗಲ್ಲ. ಆದರೆ ಅವರ ಬದುಕಿನಲ್ಲಿ ನಡ್ಕೊಂಡ ರೀತಿ ಇದೆಯಲ್ಲ, ದಲಿತರಿಗೆಲ್ಲ ಅವರು ಮಾನವ ಜನಾಂಗಕ್ಕೆ ಮಾದರಿ. ಇವತ್ತು ಕೂಡ ಹಿಂದೂನ ಉಳಿಸಿರೋದು ಬ್ರಾಹ್ಮಣ ಅಲ್ಲ, ಶೂದ್ರರಲ್ಲ, ದಲಿತರು. ಮಹಮ್ಮದ್ ಅಲಿ ಜಿನ್ನಾದ ಜೊತೆ ಸೇರ್ಕೊಂಡು ನಮಗೂ ದಲಿತ ಸ್ಥಾನ, ಪ್ರತ್ಯೇಕ ಸ್ಥಾನ ಬೇಕು ಅಂತ ಹೇಳಿದ್ರೆ ಏನಾಗ್ತಾ ಇತ್ತು? ಮನುಸ್ಮೃತಿಯನ್ನ, ಆ ಮನುಸ್ಮೃತಿ ಸುಡ್ಬೇಕಾದ್ರೆ ಏನ್ ಹೇಳ್ತಾರೆ? ನಾನು ಹುಟ್ಟು ಬಂದಿರೋ ಜನಾಂಗ, ಒಪ್ಕೊಂಡಿರೋ ಜನಾಂಗ, ಒಪ್ಕೊಂಡಿರೋ ಆಚರಣೆ, ಅದನ್ನ ಕೆಲವು ಶ್ಲೋಕಗಳು ಇದರಲ್ಲಿ ಬಹಳ ತೀರಾ ಕಠಿಣವಾಗಿ ಖಂಡಿಸ್ತವೆ. ಸ್ನೇಹಿತರೆ, ಇವತ್ತು ನಾನು ಅಂಬೇಡ್ಕರ್ ಅವ್ರನ್ನ ಕುರಿತು ನನ್ನ ಭಾವನೆಗಳನ್ನ, ನನ್ನ ಒಳಗಿರೋ ಅನಿಸಿಕೆಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಇವತ್ತು ಅವರ ಜಯಂತಿ, ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕು ಅವ್ರು ಜನಿಸಿದ ದಿನ. ಇವತ್ತು ಅಂಬೇಡ್ಕರ್ ಅಂದ ತಕ್ಷಣ ಎಲ್ಲರೂ ಮಾತನಾಡೋದು, ಸ್ಪೆಷಲಿ ದಲಿತರು ಮತ್ತು ಈ ಕಾಂಗ್ರೆಸ್ನವರು, ಇತ್ತೀಚೆಗೆ ಬಿ ಜೆ ಪಿಯವರು ಬರೀ ಕಾನ್ಸ್ಟಿಟ್ಯೂಷನ್ ತೊಗೊಂಡು ಮಾತನಾಡ್ತಾರೆ. ನಾನು ಪ್ರಾಮಾಣಿಕವಾಗಿ ಹೇಳಿದ್ದೀನಿ, ಇದು ನನ್ನ ದಲಿತ ಮಿತ್ರರು, ಸಂಘಟನೆಯ ಮುಖ್ಯಸ್ಥರು, ರೈಟರ್ಗಳು ಎಲ್ಲರೂ ಹೇಳಿದ್ದೀನಿ, ನಾನೇನು ಸಂವಿಧಾನವನ್ನು ತುಂಬ ಏನು ಇಷ್ಟಪಟ್ಟಿಲ್ಲ, ಖಂಡಿತ ಹೇಳ್ತಿದ್ದೇನೆ, ತುಂಬ ಏನು ಇಷ್ಟಪಟ್ಟಿಲ್ಲ. ಈ ಸೋಗಲಾಡಿ ರಾಜಕಾರಣಿಗಳು ಮಾತನಾಡ್ತಾರೆ, ಸಂವಿಧಾನ ಇಲ್ಲದೆ ಹೋಗಿದ್ರೆ ನಾವೆಲ್ಲ ಚಡ್ಡಿ ಹಾಕ್ಕೊಂಡು ಇದರಲ್ಲಿ ಇರಬೇಕಾಗಿತ್ತು, ಹೊಲದಲ್ಲಿ ಕೆಲಸ ಮಾಡ್ಕೊಂಡಿರ್ಬೇಕಾಗಿತ್ತು, ಅವರಿಂದ ಪ್ಯಾಂಟ್ ಹಾಕ್ಕೊಂಡಿದ್ದೀವಿ ಅಂತ. ಸೋಗಲಾಡಿ ಮಾತುಗಳವು. ಸಂವಿಧಾನ ಬರೆಯೋದಕ್ಕೆ ಮುಂಚೆ, ಸಂವಿಧಾನ ಬರೋದಕ್ಕೆ ಮುಂಚೆ ಅಂಬೇಡ್ಕರ್ ಹೇಗೆ ವಕೀಲರಾಗಿದ್ರು, ಹ್ಞೂ ಆ ತಂದೆ ಹೇಗೆ ಪೊಲೀಸ್ ಪೇದೆ ಆಗಿದ್ರು, ಅದರಲ್ಲಿ ಬಂದ ಇದೇ ಬೇರೆ ಪರಂಪರೆಗಳು. ಆದರೆ ಸಂವಿಧಾನ ತೆಗೆದುಕೊಂಡು ಅವ್ರನ್ನ ಲಿಮಿಟ್ ಮಾಡೋದು ಇದೆಯಲ್ಲ, ನಾನು ಹೇಳಿದ್ದೀನಿ, ಬಸವ ಅಂದ ತಕ್ಷಣ ಈ ಲಿಂಗಾಯತರು ಹೇಳ್ತಾರಲ್ಲ ದೈವೀ ಸ್ವರೂಪ, ಪಥ್ಯ ಆಗಲ್ಲ. ಹಾಗೇನೇ ಅಂಬೇಡ್ಕರ್ನ ಅವತಾರ ಮಾಡಕ್ ಹೊರಟಿದ್ದಾರೆ. ದೇವರ ಅವತಾರ ಇರಬಹುದು, ಕಾಣದ ದೇವರ ಅವತಾರ ಇಷ್ಟ ಆಗಲ್ಲ. ಅವರು ಸಹ ನಮ್ಮ ಥರ ಮನುಷ್ಯರು. ಶಾಸ್ತ್ರ ಮತ್ತು ಸಂಪ್ರದಾಯಗಳು ಇಡೀ ಸಮಾಜವನ್ನು ಕಿತ್ತು ತಿನ್ತಾ ಇದ್ದಾಗ ಯಾವ ರೀತಿ ಅವನ್ನ ಅರ್ಥ ಮಾಡ್ಕೋಬೇಕು, ಯಾವ ರೀತಿ ಪ್ರತಿಭಟಿಸಬೇಕು ಅಂತ ಹೇಳ್ಕೊಟ್ಟವರು ಬಹಳ ದೊಡ್ಡದು ಅದು. ನಾನು ಯಾಕೆ ಸಂವಿಧಾನದ ಬಗ್ಗೆ ಅಷ್ಟು ಹೇಳಲ್ಲ ಅಂದರೆ, ಯಾರೇ ನಿಮ್ಗೆ ಕೂತ್ಕೊಂಡಿದ್ರು, ಯಾರ ಮುಖ್ಯಸ್ಥಿಕೆಯಲ್ಲಿ ಅಧ್ಯಕ್ಷತೆಯಲ್ಲಿ ಅದು ರಚನೆ ಆಗಿದ್ದಿದ್ರು ಬಹುಶಃ ಇದಕ್ಕಿಂತ ಅಲ್ಪ ಸ್ವಲ್ಪ ಮಾರ್ಪಾಡಾಗ್ತಿದ್ದು, ದೊಡ್ಡದೇನು ಆಗ್ತಾ ಇರಲಿಲ್ಲ. ನಾನು ಬೇರೆ ದೇಶಗಳ ಕಾನ್ಸ್ಟಿಟ್ಯೂಷನ್ ಸಹ ಓದಿದ್ದೀನಿ. ಪೊಲಿಟಿಕಲಿ ಕರೆಕ್ಟ್ ಅಂತ ಮಾತನಾಡೋದು ನನಗೆ ಇಷ್ಟ ಆಗಲ್ಲ. ಆದರೆ ಅವರ ಬದುಕಿನಲ್ಲಿ ನಡ್ಕೊಂಡ ರೀತಿ ಇದೆಯಲ್ಲ, ದಲಿತರಿಗೆಲ್ಲ ಅವರು ಮಾನವ ಜನಾಂಗಕ್ಕೆ ಮಾದರಿ. ಒಂದೇ ಕಾಲದಲ್ಲಿ ಇಬ್ಬರು ಬಹಳ ಮುಖ್ಯ ವ್ಯಕ್ತಿಗಳು ಬರ್ತಾರೆ ನಮಗೆ. ಒಂದು ಗಾಂಧಿ, ಇನ್ನೊಂದು ಅಂಬೇಡ್ಕರ್. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೆಚ್ಚಿಗೆ ದಾ ಬಳಸೋದು ಭಾಳ ಆಗಿದೆ. ಬಟ್ ನನಗೆ ಸುಲಭ ಅನ್ಸೋದು, ಮನಸ್ಸಿಗೆ ಹಿತ ಅನ್ಸೋದು ಅಂಬೇಡ್ಕರ್.
ನಾನು ಅವ್ರನ್ನ ಕಂಪೇರ್ ಮಾಡಿ ಯಾರನ್ನೂ ಕೆಳಗೆ ತಳ್ಳೋದಕ್ಕೆ ಇಷ್ಟಪಡೋದಿಲ್ಲ. Gandhi was also a very very remarkable man. ಈ ನಮ್ಮ ಸಮಾಜದಲ್ಲಿ ಮ ಮನುಷ್ಯತ್ವ ಮತ್ತು ಅಹಿಂಸೆಯನ್ನ ತನ್ನ ಬದುಕಿನ ಮೂಲಕ ಬೋಧಿಸಿದ್ರು. ಆದರೆ ನನ್ನ ಒಂದೇ ಒಂದು ತಕರಾರು ಏನಿದೆ ಗಾಂಧಿಯವರ ಬಗ್ಗೆ ಅಂದರೆ, ಗಾಂಧಿ ಜನಿಸಿದ್ದು ಬನಿಯಾ ಕುಟುಂಬದಲ್ಲಿ, ಬನಿಯಾ ಜನಾಂಗದಲ್ಲಿ. ವೈಶ್ಯರು ಅಂತ ಹೇಳ್ತೀವಲ್ಲ, ಈ ಬ್ರಾಹ್ಮಣ, ಕ್ಷತ್ರಿಯ ಮತ್ತು ವೈಶ್ಯ ಅವರೇ ಮಾಲೀಕರು, ಅವರೇ ಆಳ್ಬೇಕು, ಶ್ರೇಷ್ಠ ಜಾತಿಗಳು, ಇನ್ನು ಉಳಿದವರೆಲ್ಲ ಕನಿಷ್ಠ. ಆ ಶೂದ್ರ, ಆಗ ಅಸ್ಪೃಶ್ಯ ಅನ್ನೋದು ಬಿಡಿ, ಅಸ್ಪೃಶ್ಯ ಶೂದ್ರರು ಇನ್ನೂ ಒಂದು ಕೆಳಜಾತಿ ಮಾಡ್ಕೊಂಡಿದ್ದು, ಕೀಳು ಗುಂಪನ್ನ ಮಾಡಿಟ್ಟಿದ್ದು ಅಸ್ಪೃಶ್ಯ. ಅಸ್ಪೃಶ್ಯ ಬ್ರಾಹ್ಮಣ ಮಾಡ್ದ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಅದು ಬೇರೆ ಸಮಯದಲ್ಲಿ ಮಾತಾಡ್ತೀನಿ ನಾನು. ಶೂದ್ರರೇ ಇಟ್ರು. ಆ ಜ ಅಸ್ಪೃಶ್ಯ ಜನಾಂಗದಿಂದ ಅವನು ಏಕಕಾಲದಲ್ಲಿ ಬ್ರಾಹ್ಮಣನಿಗೆ ಮಾತ್ರ ಅಸ್ಪೃಶ್ಯ ಅಲ್ಲ, ಬ್ರಾಹ್ಮಣ ಹೇಳ್ದ, ಶಾಸ್ತ್ರ ಹೇಳ್ತು ಅಂತ ಹೇಳಿ ಆ ಗುರಾಣಿ ಇಟ್ಕೊಂಡು ಆ ಅಸ್ಪೃಶ್ಯತೆಯನ್ನ ಅತ್ಯಂತ ಕ್ರೂರವಾಗಿ, ಕ್ರೌರ್ಯದಿಂದ, ಬಲಾತ್ಕಾರದಿಂದ, ದೌರ್ಜನ್ಯದಿಂದ ಆಚರಿಸಿದವರು. ಮತ್ತು ಇನ್ನೊಂದು ಪದ ಬಳಸಬೇಕು ಇಷ್ಟ ಇಲ್ಲದೆ ಇದ್ರೂ, ಆ ಹಿಂಸೆಯ ಕೊಡುವ ಖುಷಿಯನ್ನ ಅನುಭವಿಸಿದವರು ಬ್ರಾಹ್ಮಣರಿಗಿಂತಲೂ ಹೆಚ್ಚಿಗೆ ಶೂದ್ರರು. ಆ ಜನಾಂಗದಿಂದ ಬಂದಿದ್ದವರು ಅಂಬೇಡ್ಕರ್. ಯಾರೇ ಆ ಜನಾಂಗದಿಂದ ಬಂದಿದ್ರೂ ಸಹ ಅವರ ಆ ಅನುಭವಿಸಿರೋ ದೌರ್ಜನ್ಯ, ಶೋಷಣೆಗೆ ನಮ್ಮ ಕವಿ ಸಿದ್ಧಲಿಂಗ ಹೇಳಿದ್ರಲ್ಲ, ಇಕ್ರಲ ಒದಿರ್ಲ ಈ ನನ್ನ ಮಕ್ಳ ಚರ್ಮ ಎಬ್ರಲ ಅನ್ಬೇಕಾಗಿತ್ತು. ಅವ್ರು ಹೇಳಿಲ್ಲ. ಅವರು ಅವರು ಬೌದ್ಧಿಕತೆಯಿಂದ, ಬುದ್ಧಿವಂತಿಕೆಯಿಂದ ಅದನ್ನು ವಿರೋಧಿಸು ಅಂತ ಹೇಳಿದ್ರು. ಯಾವ ಪುಣ್ಯಾತ್ಮ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳಿದ್ರು Karnataka ದಲ್ಲಿ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವರು ಬಹಳ ಸರಿಯಾಗಿ ಹೇಳಿದ್ದಾರೆ. ಯಾಕೆಂದ್ರೆ ಕರುಣೆಯಿಂದ ಅದನ್ನ ಪ್ರತಿಭಟಿಸು, ಬುದ್ಧಿವಂತಿಕೆ ಬೆಳೆಸ್ಕೋ, ಅಹಿಂಸೆಯಿಂದ ಪ್ರತಿಭಟಿಸು. ಒಬ್ಬ ಬನಿಯ, ಒಬ್ಬ ಬ್ರಾಹ್ಮಣ, ಒಬ್ಬ ಕ್ಷತ್ರಿಯ ಹೇಳಿದ್ರೆ ನನಗೇನು ಅನ್ಸೋದಿಲ್ಲ ಅದು. ಯಾಕೆಂದ್ರೆ ಶೋಷಣೆ ಮಾಡ್ತಾ ಇರೋದೇ ಅವರು. ಆದರೆ ಇದರಲ್ಲಿ ಒಬ್ಬ ಅನುಭವಿಸಿದವನು, ಅದನ್ನ ಹತ್ರದಿಂದ ನೋಡಿರೋನು, ಅದನ್ನ ಆ ಯಾತನೆಯಲ್ಲಿ ನರಳಿರೋನು, ಆ ಮನುಷ್ಯ ಬಂದ್ಬಿಟ್ಟು ನನಗೆ ಅಹಿಂಸೆಯಿಂದ ನೀನು ಇವ್ರನ್ನ ವಿರೋಧಿಸು, ಅವನು ಕೂಡ ಕಳೆದೋಗಿದ್ದಾನೆ, ನಿನ್ನನ್ನ ಶೋಷಿಸ್ತಾ ಇರೋ ಶೋಷಕ, ನಿನ್ ಮೇಲೆ ದೌರ್ಜನ್ಯ ಎಸಗ್ತಾ ಇರೋ ಆ ಕಟುಕ ಅವನು ಕೂಡ ಕಳೆದು ಹೋಗಿದ್ದಾನೆ, ಅವನ್ನ ಕರುಣೆಯಿಂದ ಅವನ್ನೂ ಬದಲಾಯಿಸು, ನೀನು ಫಸ್ಟ್ ಬುದ್ಧಿ ಬೆಳೆಸ್ಕೋ, ನಾನು ಅವನಿಗೆ ಸಮಾನ. ಸಮಾನತೆಯನ್ನ ಬದುಕಿನ ಮೂಲಕ ನಮ್ಗೆ ಹೇಳ್ಕೊಡ್ತಾರೆ, ಯಾವ ರೀತಿ ಆಲೋಚನೆ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಅವರ ನನಗೆ ಅವರ ಪುಸ್ತಕಗಳಲ್ಲಿ ತುಂಬಾ ಇಷ್ಟ ಆಗಿರೋದು ಅಂದ್ರೆ ಪಾರ್ಟಿಷನ್ ಆಫ್ ಇಂಡಿಯಾ. ಇನ್ನೂ ಪಾರ್ಟಿಷನ್ ಆಗಿಲ್ಲ, ಅದು ಅನಿವಾರ್ಯತೆ ತೆಗೆದುಕೊಂಡು ಮಾಡ್ತಾರೆ. ಅದು ಏನು ಅಂದ್ರೆ ಅದನ್ನ ಹಿಂದೂಗಳು ಇಷ್ಟಪಡೋದಿಲ್ಲ, ಆಗ ಹೆಚ್ಚಿಗೆ ಓದ್ತಾ ಇದ್ದಾರೆ ಬ್ರಾಹ್ಮಣರುಗಳು, ಅವ್ರು ಇಷ್ಟಪಡಲ್ಲ. ಹಿಂದೂ ಇದ್ರ ಬಗ್ಗೆ ಬಹಳಷ್ಟು ಕಠಿಣವಾದ ಪದಗಳಿರ್ತವೆ.
ಚಿಂತನೆ ಇರುತ್ತೆ. ಮುಸ್ಲಿಮ್ಸು ಇಷ್ಟಪಡಲ್ಲ, ಇಸ್ಲಾಂ ಬಗ್ಗೆನೂ ಅದೇ ರೀತಿ ಇರುತ್ತೆ. ಸ್ಥಾಪಿತ ಧರ್ಮಗಳ ಬಗ್ಗೆ ಅವ್ರಿಗೆ ಅಷ್ಟು ಗೌರವ ಇರೋದಿಲ್ಲ. ಜೀಸಸ್ ಬಗ್ಗೆ ಇರುತ್ತೆ, ಬಹುಶಃ ಪೈಗಂಬರ್ ಅವ್ರ ಬಗ್ಗೆ ಇರುತ್ತೋ ಏನೋ. ತಳ ಸಮುದಾಯಗಳನ್ನ ಒಂದು ಮಾಡಿದ್ರು, ಹಿಂಸೆ ಇಲ್ಲದ ಸಮುದಾಯಗಳನ್ನ ಒಂದು ಮಾಡಿದ್ರು ಅನ್ನೋ ಗೌರವ ಇರಬಹುದು, ನನಗೆಲ್ಲೂ ಸಿಕ್ಕಿಲ್ಲ ಅದು. ಆದರೆ ಅವ್ರು ಹಚ್ಕೊಂಡಿದ್ದು ಬುದ್ಧನನ್ನ. ಸ್ನೇಹಿತರೆ, ನಾನು ಒಂದು ವಿಷಯ ಹೇಳ್ಬೇಕು ನಿಮಗೆ, ಎಲ್ಲೂ ಹೇಳಿಲ್ಲ, ಅದು ಹೇಳೋ ಸಂದರ್ಭ ಬಂದಿರಲಿಲ್ಲ. ನಾವು ಮತ್ತು ದಲಿತ ಚಿಂತಕರು ಕೂತ್ಕೊಂಡಾಗ ಬಹಳ ಸರಿ ಅನ್ಕೊಳ್ತೀವಿ, ಅಂಬೇಡ್ಕರ್ ಅವರು ಹಿಂದೂ ಪದ ಬಳಸದೆ ಬರೀ ವೈದಿಕ ಬಳಸಿದಿದ್ರೆ, ಜನ ವೈದಿಕ ಅನ್ನೋದು ಸಿದ್ಧಾಂತ, ಹಿಂದೂ ಅನ್ನೋದು ಸಂಸ್ಕೃತಿ ಅಷ್ಟೇ, ಅದು ಅದೇನು ಸ್ಥಾಪಿತ ಧರ್ಮನೇ ಅಲ್ಲ, ಯಾರಿಗೂ ಸೇರಿದ ಧರ್ಮ ಅಲ್ಲ. ಬಟ್ ಎಲ್ಲರೂ ಆ ಸಂಸ್ಕೃತಿಯನ್ನ ಒಂದು ಪ್ರಾದೇಶಿಕ ನೆಲೆಯಲ್ಲಿ ರೂಢಿಸ್ಕೊಂಡಿದ್ದ ಒಂದು ಸಂಸ್ಕೃತಿ. ಬರೀ ವೈದಿಕ ಬಳಸಿದ್ರೆ ಹೇಗಿರ್ತಿತ್ತು? ಬಹಳ ಸರಿ ನಾವು ಮಾತಾಡ್ಕೊಂಡಿದೀವಿ. ಅವ್ರು ಹೇಳಿದಿದ್ರೆ ಹಿಂದೂ ಧರ್ಮದ ವಕ್ತಾರ ಆಗ್ಬಿಡ್ತಿದ್ರು ಅವರು. ಸಮಾನತೆ ಮತ್ತು ಜಾತ್ಯತೀತತೆ, ಜಾತಿರಹಿತ ಸಮಾಜವನ್ನ ನಾವು ಕಟ್ಟಬೇಕು ಅನ್ನುವ ದೊಡ್ಡ ವಾಯ್ಸ್ ಆಗ್ತಿದ್ರು. ಇವತ್ತು ಕೂಡ ಹಿಂದೂನ ಉಳಿಸಿರೋದು ಬ್ರಾಹ್ಮಣ ಅಲ್ಲ, ಶೂದ್ರರಲ್ಲ, ದಲಿತರು. ಇದು ಪೊಲಿಟಿಕಲಿ ಕರೆಕ್ಟ್ ಅಂತ ಹೇಳಿಲ್ಲ, ಯಾಕೆ ಯಾವ ದಲಿತರು ಈ ಮಾತು ಹೇಳಿಲ್ಲ. ಅವತ್ತೇನಾದರೂ ಅಂಬೇಡ್ಕರ್ ಅವರು ಬಹಳ ಯೋಚನೆ ಮಾಡಿದ್ದಾರೆ, ವರ್ಷಾನುಗಟ್ಟಲೆ ಯೋಚನೆ ಮಾಡಿದ್ದಾರೆ, ಅವರ ಬರಹಗಳಲ್ಲಿ ಗೊತ್ತಾಗುತ್ತದು. ಬಹಳ ಯೋಚನೆ ಮಾಡಿ ಬೌದ್ಧ ಧರ್ಮಕ್ಕೆ ಹೋಗದೆ ಇಸ್ಲಾಂಗೆ ಹೋಗಿದ್ದಿದ್ರೆ ಏನಾಗ್ತಾ ಇತ್ತು? ನಲವತ್ತರಲ್ಲಿ ಅವರು ಮಹಮ್ಮದ್ ಅಲಿ ಜಿನ್ನಾತೆ ಜೊತೆ ಸೇರ್ಕೊಂಡು ನಮಗೂ ದಲಿತ ಸ್ಥಾನ, ಪ್ರತ್ಯೇಕ ಸ್ಥಾನ ಬೇಕು ಅಂತ ಹೇಳಿದ್ರೆ ಏನಾಗ್ತಾ ಇತ್ತು? ಉಳಿತಿತ್ತ? ಯಾವ ಧರ್ಮ ಇರ್ತಿತ್ತು, ಯಾವ ದೇಶ ಇರ್ತಿತ್ತು? ಛಿದ್ರ ಛಿದ್ರ ಆಗ್ಬಿಡ್ತಿತ್ತು. ಎಷ್ಟು ಆಲೋಚನೆ ಮಾಡಿರ್ಬೇಕು ಆ ವ್ಯಕ್ತಿಯವರು. ಆ ಸಿದ್ಧಾಂತಗಳನ್ನ ನಾನು ವಿರೋಧಿಸ್ತೀನಿ, ಜನಗಳನ್ನೆಲ್ಲ. ಆ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಬೌದ್ಧ ಇರಲಿ, ಕ್ರಿಶ್ಚಿಯನ್ ಇರಲಿ, ನೋ, ನಾನು ಎಲ್ಲರ ಜೊತೆ ಇದು ಮಾಡ್ತೀನಿ, ಜೀವಗಳ ಜೊತೆ. ಆದರೆ ಆ ಸಿದ್ಧಾಂತವನ್ನ ನಾನು ತಿರಸ್ಕರಿಸ್ತೀನಿ. ಅವ್ರು ಸುಡ್ಬೇಕಾದ್ರೆ ಬ್ರಾಹ್ಮಣನ ಸುಡ್ಲಿಲ್ಲ, ಬ್ರಾಹ್ಮಣನ ಸುಡಿ ಅಂತ ಹೇಳಲಿಲ್ಲ, ಯಾವುದೇ ವೈದಿಕನೂ ಕೂಡ ಬೆಂಕಿ ಎಸೆಯಲಿಲ್ಲ. ಮನುಸ್ಮೃತಿಯನ್ನ, ಆ ಮನುಸ್ಮೃತಿ ಸುಡ್ಬೇಕಾದ್ರೆ ಏನ್ ಹೇಳ್ತಾರೆ? ನಾನು ಹುಟ್ಟು ಬಂದಿರೋ ಜನಾಂಗ, ಒಪ್ಕೊಂಡಿರೋ ಜನಾಂಗ, ಒಪ್ಕೊಂಡಿರೋ ಆಚರಣೆ, ಅದನ್ನ ಕೆಲವು ಶ್ಲೋಕಗಳು ಇದರಲ್ಲಿ ಬಹಳ ತೀರಾ ಇಡ್ತವೆ. ನಾ ನಂಬಿಸ್ತಿರೋ ಸರಿ, ದೇವ್ರ ಕಾರಣ ಅಂತ ಹೇಳ್ತವೆ. ಆ ದೇವರು ಮಾಡಿರೋ ಜಾತಿ ವ್ಯವಸ್ಥೆಯಲ್ಲಿ ಈ ಶೂದ್ರ ಅನುಭವಿಸ್ಬೇಕು, ಶಾಶ್ವತವಾಗಿ ಗುಲಾಮ ಆಗಿರ್ಬೇಕು, ಶಾಶ್ವತ ಗುಲಾಮಗಿರಿ. ಆ ಶಾಶ್ವತ ಗುಲಾಮರು ಇನ್ನೊಂದು ಜನಾಂಗ ಕಟ್ಬಿಟ್ಟು, ಈ ಗುಲಾಮರು ಕೂಡ ನಿನ್ನ ಅಸ್ಪೃಶ್ಯ, ನಿನ್ನ ಹತ್ರ ಬಿಟ್ಕೊಳ್ಳೋದಿಲ್ಲ, ನಿನ್ನ ವಿಷಯದಲ್ಲಿ ಮಡಿವಂತಿಕೆ ಇಟ್ಕೊಂಡಿದ್ದೀವಿ ಅನ್ನುವಂತಹ ಒಂದು ಸಮಾಜ ಸೃಷ್ಟಿಯಾಗಿರುತ್ತೆ. ಆ ಶ್ಲೋಕಗಳ ಕಾರಣಕ್ಕೆ ಅವರು ಮನುಸ್ಮೃತಿಯನ್ನ ಸುಡ್ತಾರೆ ಜನಗಳನ್ನೆಲ್ಲ. ಇವತ್ತು ನಾನು ಯಾಕೆ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡೋಕ್ಕೆ ತುಂಬಾ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ, ಈ ಕ್ಷಣಕ್ಕೆ ಆ ದ್ರವ್ಯ ನಮಗೆ ಅತ್ಯಗತ್ಯ. ಕಾಂಗ್ರೆಸ್ನ ಹೇಳ್ತಿರೋ, ಅವರ ಕಾರಣಕ್ಕೆ ಹೇಳ್ತಿರೋ, ಅವರ ವೋಟ್ ಬ್ಯಾಂಕ್ಗೋಸ್ಕರ ಹೇಳ್ತಿರೋ ಅಂಬೇಡ್ಕರ್ ಅಲ್ಲ. ನೀವು ಅನ್ಯಾಯ ಮಾಡಿದ್ರಿ ಅಂತ ಕಾಂಗ್ರೆಸ್ನವ್ರಿಗೆ ದೂಷಿಸ್ಕೊಂಡು ಅವ್ರನ್ನ ಸಮರ್ಥಿಸ್ಕೊಳಕ್ ಹೋಗ್ತಿದಾರಲ್ಲ ಬಿ ಜೆ ಪಿಯವರು, ಅವರಲ್ಲ. ನನ್ನ ಒಳಗೆ, ಅಂದ್ರೆ ಪ್ರತಿ ವ್ಯಕ್ತಿಯ ಒಳಗೆ ಅವನ ದಲಿತಾನೋ, ಪ್ರಗತಿಪರನೋ, ಅಥವಾ ಶಾಸ್ತ್ರೀಯವಾಗಿ ತನ್ನ ಬದುಕನ್ನು ರೂಢಿಸ್ಕೊಂಡಿದ್ದಾನೋ, ಅವರೆಲ್ರಿಗೂ ಅವ್ರು ಹೇಳ್ಕೊಟ್ಟಿರೋ ಅನೇಕ ಇದು ಮತ್ತು ಆ ಬದುಕು.
ಅವರು ಸ್ನೇಹಿತರೆ, ನಿಮ್ಗೆ ಗೊತ್ತೋ ಇಲ್ವೋ, ಕಡೆಯ ಅವರ ಜೀವನದ ಒಂದು ಇಪ್ಪತ್ತೈದು ವರ್ಷ ಅವರು ಅನಾರೋಗ್ಯದಲ್ಲಿ ಬಳಲ್ತಾರೆ. ಒಂದ್ ಕಡೆ ಡಯಾಬಿಟಿಸು, ಇನ್ನೊಂದ್ ಕಡೆ ಬಿ ಪಿ, ನರಳ್ತಾ ಇರ್ತಾರೆ. ಆದರೆ ಸಾಯೋ ಹಿಂದಿನ ದಿನ ಕೂಡ ಅವರು ಬರೀತಾರೆ, ಹೇಗೆ ಸಮಾಜವನ್ನು ಉತ್ತಮಗೊಳಿಸಬೇಕು, ಮನುಷ್ಯ ಇನ್ನೊಂದು ಮನುಷ್ಯನಿಗೋಸ್ಕರ ಬದುಕಿರ್ಬೇಕು, ಇನ್ನೊಂದು ಜೀವಕ್ಕೋಸ್ಕರ ಬದುಕಿರ್ಬೇಕು ಅನ್ನೋದನ್ನ ಬದುಕಿನ ಮೂಲಕ ತೋರಿಸ್ಕೊಡ್ತಾರೆ ಅವರು. ನನ್ಗೆ ಎಲ್ಲಿ ಬಹಳ ಇಷ್ಟ ಆಗ್ತಾರೆ ನಮ್ಮ ಅಂಬೇಡ್ಕರ್, ನನ್ನ ಅಂಬೇಡ್ಕರ್. ನನಗೆ ನನ್ನ ಒಳಗೆ ಒಂದು ಸಾರಿ ಅಲ್ಲ, ಬಹಳಷ್ಟು ಸಾರಿ ನೆನೆಸ್ಕೊಳ್ತೀನಿ. ನಾನು ಹೇಳ್ದಲ್ಲ, ಪೊಲಿಟಿಕಲಿ ಕಾರಣಕ್ಕಲ್ಲ ಅಥವಾ ಸಂವಿಧಾನ ಕಾರಣಕ್ಕಲ್ಲ. ಅವ್ರು ಹುಟ್ಟೋದಕ್ಕೂ ಮುಂಚೆನೇ ಬೇರೆ ರೀತಿಯ ಸಂವಿಧಾನಗಳಲ್ಲಿ ಜನ ಹೊಂದ್ಕೊಂಡು ಬದುಕಿದ್ರು. ಆದರೆ ನನಗೆ ಆಲೋಚನೆ ಮಾಡೋದನ್ನ ಕಲಿಸ್ಕೊಡ್ತಾರೆ. ನಿನ್ನ ಹೆಲ್ತ್ ಹೇಗೇ ಇರಲಿ, ನೀನು ಏನು ಕಾಯಿಲೆಯಿಂದ ಆದ್ರೂ ನರಳ್ತಾ ಇರು, ಆದರೂ ನೀನು ಉಸಿರಾಡೋವರೆಗೂ, ಬದುಕಿರೋವರೆಗೂ, ಆಲೋಚನಾ ಶಕ್ತಿ ಇರೋವರೆಗೂ ಇತರ ಜೀವಿಗಳಿಗೋಸ್ಕರ ನೀನು ಯೋಚನೆ ಮಾಡ್ತಾ ಇರು ಅಂತ ಹೇಳಿದ್ರು. ಮತ್ತು ನಾನು ಹೇಳಿದಾಗೆ ಅವ್ರು ನನಗೆ ಅತಿ ಸಂಕಟ ಆಗೋದು ಅವ್ರು ನೆನೆಸ್ಕೊಂಡಾಗ ಒಂದೇ ವಿಷಯದಲ್ಲಿ, ಅವರು ಬೌದ್ಧ ಧರ್ಮಕ್ಕೆ ಸೇರ್ಕೊಳ್ತಾರೆ, ಪರಿವರ್ತನೆ ಆಗಲ್ಲ. ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಅಂತ ಅವರೇ ಕೆಲವು ಕಡೆ ಹೇಳ್ಕೊಳ್ತಾರೆ, ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯಲ್ಲ ಅಂತ. ಅವ್ರ ಧರ್ಮದ ಹೊರಗಡೆ ಇದ್ದವರು ಅವರು. ಶೂದ್ರ ಅಂದ್ರೆ ಏನ್ ಹೇಳಿ, ಅವನು ಧರ್ಮದ ಹೊರಗಡೆ ಇರೋನು. ಧರ್ಮ ಯಾರು ಧರ್ಮವನ್ನ ಅನುಭವಿಸ್ತಿದಾರೋ, ಎತ್ತಿ ಹಿಡಿದಿದಾರೋ, ಧರ್ಮಕ್ಕೋಸ್ಕರ ಪದೇ ಪದೇ ಜನ್ಮ ತಾಳ್ತಾರೋ, ಅವತಾರಗಳು ತಾಳ್ತಾರೋ, ಅವರ ಗುಲಾಮಗಿರಿ ಮಾಡೋದಷ್ಟೇ ಇದು. ಅವನು ಧರ್ಮ ಮಾಡೋ ಹಾಗಿಲ್ಲ. ಅವನು ಯಾವ ಪೂಜೆ, ಯಾವ ವೇದಗಳ ಓದು, ಸಂಸ್ಕೃತ ಓದು ಇರ್ಲಿಲ್ಲ ಆಗ. ಅದಕ್ಕೆ ಹೋಗಿ ಇವತ್ತಿನ ಅದನ್ನು ತಗೊಂಡು ನಾವು ಇವತ್ತಿನ ಬ್ರಾಹ್ಮಣರ ಮೇಲೆ ದಬ್ಬಾಳಿಕೆ ನಡೆಸೋದು ಇದೆಯಲ್ಲ, ಅದು ಕೂಡ ಮಹಾಕ್ರೌರ್ಯ. ಆ ಕಾಲದಲ್ಲಿ ಏನೋ ಒಂದು ಕಾರಣಕ್ಕೆ ಆ ಜನಾಂಗ ಹೇಳಿದ್ರು. ಆ ಇದರಲ್ಲಿ ಬಂದ್ಬಿಟ್ಟು ಆ ಗುಲಾಮಗಿರಿಂದ, ಅಸ್ಪೃಶ್ಯತೆಯಿಂದ ಹೊರಗಡೆ ಬರೋದು ಹೇಗೆ? ಅವ್ರು ಏನಾದ್ರು ಬೌದ್ಧ ಧರ್ಮ ಸ್ವೀಕರಿಸಿದ ನಂತರ ಒಂದು ಹದಿನೈದು ವರ್ಷ ಬದುಕಿದ್ರೆ ಬದುಕಿದಿದ್ರೆ ಏನೆಲ್ಲ ನಮಗೆ ಹೇಳ್ಕೊಡ್ತಿದ್ರು ಅವರು. ಅವರು ಪಕ್ಕಾ ನಾಸ್ತಿಕರು. ಅವರ ಬರಹಗಳಲ್ಲಿ ಶಿವ ಇರಲಿ, ಯಾವ ದೇವರನ್ನು ಇಷ್ಟಪಡಲ್ಲ. ದೇ ಅಲ್ಲಿ ಕನ್ವರ್ಟ್ ಆದ ನಂತರ ದೇವತಾ ಸಮೂಹಗಳ ಬಗ್ಗೆ ಏನೋ ಅವನು ಹೇಳಿದ್ದ ಬುದ್ಧ, ಅದನ್ನು ಹೆಚ್ಚು ಆಳವಾಗಿ ಅಧ್ಯಯನ ಮಾಡೋಷ್ಟು ಸಮಯ ಸಿಕ್ಕಿಲ್ಲ ಅವರಿಗೆ. ಅವ್ರು ಹೇಳಿದ್ದು ಅವನು ಸಮಾನತೆ ಬಗ್ಗೆ ಹೇಳ್ದ, ಕರುಣೆ ಬಗ್ಗೆ ಹೇಳ್ದ, ಒಂದು ಕರುಣೆಯ ಸಂಘವನ್ನ ಕಟ್ಟು, ಆ ಧರ್ಮ ಸಮಾನತೆಯಿಂದ ಕೂಡಲಿ ಅಂತ ಹೇಳ್ದ, ಅದನ್ನ ಒಪ್ಕೊಂಡಿದ್ರು. ಆದ್ರೆ ಅವರು ಬದುಕಿದ್ದು ಹೆಲ್ತಿ ಆಗಿದ್ದಿದ್ರೆ ನಮಗೆಲ್ಲ ಎಷ್ಟು ಎಷ್ಟು ಶ್ರೀಮಂತರಾಗ್ತಿದ್ವಿ ನಾವು. ಹ್ಮ್ ಇವತ್ತು ನಾವು ಬಹಳ ಹುಡುಕಿ ಹುಡುಕಿ ಕೆದಕಿ ಕೆದಕಿ ತೆಗಿಬೇಕು, ಬೆದಕಿ ನೋಡ್ಬೇಕೇನು ಅಂತ. ಅದನ್ನ ಅವ್ರು ಮಾಡ್ತಿದ್ರು. ಮಾಡಿ ಇಲ್ಲಿಂದ ಮುಂದೆ ಹೋಗು ನೀನು ಅಂತ ಹೇಳ್ತಿದ್ರು. ನೀನ್ ನಿಂತ್ಕೊ ಅಂತ ಹೇಳ್ತಿರ್ಲಿಲ್ಲ. ಯಾಕೆ ನಮ್ಗೆ ಯಾಕೆ ಬುದ್ಧ ಆಗ್ಲಿ, ಬಸವ ಆಗ್ಲಿ, ಅಂಬೇಡ್ಕರ್ ಆಗ್ಲಿ, ಮಹಾವೀರ ಆಗ್ಲಿ ಇಷ್ಟ ಆಗ್ತಾರೆ ಹೇಳಿ? ಅವ್ರು ಯಾರು ಕಾಣದ ದೇವರು ನನ್ಗೆ ಹೇಳ್ಕೊಟ್ಟಿದ್ದಾನೆ ಅಂತ ಹೇಳೋದಿಲ್ಲ. ಬಸವ ನಾಸ್ತಿಕ ಅಲ್ಲ, ಶಿವನನ್ನ ಆತ ಆರಾಧಿಸ್ತಿದ್ದ.
ದಯವಿಟ್ಟು ಕೆಲವರು ಬಸವ ಅಂದಾಗ ಏಕವಚನ ಮಾತಾಡಬೇಡಿ ಅಂತಾರೆ, ಸಂಕಟದಲ್ಲಿ ಹೇಳ್ಕೊಂಡಿದ್ದಾರೆ ಅವರು, ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬಸವ ಅಂದಾಗ ನನ್ನ ಕುಟುಂಬದಲ್ಲಿ ನನ್ನನ್ನು ಬೆಳೆಸ್ತಾ ಇರೋ ನನ್ನ ದೊಡ್ಡ ಅಣ್ಣ ಚಿಕ್ಕಪ್ಪ ಅನ್ಸುತ್ತೆ. ಯಾರಿಗೂ ನೋವು ಕೊಡೋದು ಕೇಳೋದಿಲ್ಲ, ಆಗಲೂ ನೋವು ಕೊಡ್ತಾರೆ ಅಂದಾಗ I am sensitive to it. ಈಗ ಅಂಬೇಡ್ಕರ್ ಅವರು ನಮ್ಮ ಕಾಲದಲ್ಲಿ ಇದ್ರು ಅನ್ನೋ ಕಾರಣಕ್ಕೆ ಅವರು, ಬಸವಣ್ಣ ಅವರು ಅವರು ಅನ್ನೋದೇನು, ಏನು ಬೇಕಾದರೂ ಅವ್ರಿಗೆ ಗೌರವ ತೋರಿಸುವಂತಹ ವ್ಯಕ್ತಿತ್ವಗಳವೆಲ್ಲ. ಅವರೆಲ್ಲ ನಮಗೆ ಹೇಳ್ಕೊಡ್ತಾರೆ. ಮತ್ತು ಯಾರೋ ದೇವರು ಹೇಳ್ದ ಅಂತ ಹೇಳಲ್ಲ, ದೇವರ ಸಂದೇಶವಾಹಕ ನಾನು ಅಂತ ಹೇಳೋದಿಲ್ಲ, ಬೇರೆ ವಿಶಿಷ್ಟ ವ್ಯಕ್ತಿ ಅಂತ ಹೇಳ್ದ ಅಂತ ಬುದ್ಧನೂ ಹೇಳಲ್ಲ, ಬಸವನೂ ಹೇಳಲ್ಲ, ಮಹಾವೀರನೂ ಹೇಳಲ್ಲ, ಅಂಬೇಡ್ಕರ್ ಸಾಧ್ಯವೇ ಇಲ್ಲ. ಇವರು ನಮ್ಗೆ ಹೇಳ್ಕೊಡ್ತಾರೆ. ಇವತ್ತು ತತ್ತರಿಸಿ ಹೋಗ್ತಿದ್ದೀವಿ ನಾವು, ಹೇಗೆ ತೆಗೆದುಕೊಂಡೋಗಿ ಸಮಾಜ ಗೊತ್ತಿಲ್ಲ. ಭ್ರಷ್ಟಾಚಾರ ಎಷ್ಟು ತಾಂಡವಾಡಬೇಕೋ ಅಷ್ಟು ಆಗ್ತಿದೆ. ಭ್ರಷ್ಟಾಚಾರ ಹ್ಯಾಸ್ ಬಿಕಮ್ the system. ಈ ಸಿಸ್ಟಮ್ನಲ್ಲಿ ಭ್ರಷ್ಟಾಚಾರ ಕೂಡ ಇದೆ ಅನ್ನೋ ಆಗಿಲ್ಲ, ಭ್ರಷ್ಟಾಚಾರನೇ ಸಿಸ್ಟಮ್ ಆಗಿದೆ. ಈ ಒಂದು ಸಮಯದಲ್ಲಿ, ಈ ಒಂದು ಸನ್ನಿವೇಶದಲ್ಲಿ ನಮಗೆ ಬಹಳ ಮುಖ್ಯ ಆಗ್ತಾರೆ. ಅಂಬೇಡ್ಕರ್ ಇರಲಿ, ಬುದ್ಧ ಇರಲಿ, ಬುದ್ಧ ಬಹಳ ಹಿಂದೆ, ಬಸವ ಇರಲಿ, ತುಂಬ ನಮಗೆ ಮುಖ್ಯ ಆಗ್ತಾರೆ. ಆ ದ್ರವ್ಯಗಳನ್ನ ಇಟ್ಕೊಂಡೇ ಬದುಕನ್ನ ನಾವು ಮೊದಲು ವ್ಯಕ್ತಿಯಾಗಿ ನಾನು ಅದನ್ನ ಒಳಗಡೆ ತಗೋಬೇಕು. ಸುಮ್ಮನೆ ಪೊಲಿಟಿಕಲಿ ಕರೆಕ್ಟ್ ಅಂತ ಹೇಳಿ ಬಸವ ಅಂಬೇಡ್ಕರ್ ಅಂತ ಹೇಳೋದಲ್ಲ, ಎಲ್ಲರೂ ಮಾಡ್ತಾ ಇದ್ದಾರೆ ಅದನ್ನ. ಅವ್ರ ಗುಣಗಳನ್ನ ಸ್ವಲ್ಪನೂ ರೂಢಿಸ್ಕೊಳ್ಳದೆ ಇರೋರು, ಆಲೋಚನೆಗಳನ್ನ ರೂಢಿಸ್ಕೊಳ್ಳದೆ ಇರೋರು, ಆಲೋಚನೆಗಳನ್ನ ಗಂಭೀರವಾಗಿ ಒಳಕ್ಕೆ ತೆಗೆದುಕೊಳ್ಳದೆ ಇರೋರೆಲ್ಲ ಪದಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ನಾನು ಈ ಪಾರ್ಟಿ ಆ ಪಾರ್ಟಿ ಅಂತ ಹೇಳಲ್ಲ. ನಾನು ನಿಮಗೆ ಮೊದಲನೇದಾಗಿ ಹೇಳೋದು, ಒಳಗೆ ತಗೊಳ್ಳಿ ನೀವು. ಆದಷ್ಟೆಲ್ಲ ಇದ್ದು ಕೂಡ ಆ ಸಂಕಟದಲ್ಲಿದ್ದರು, ಬೇನೆಯಲ್ಲಿ ಇದ್ದರು, ಬಳಲ್ತಾ ಇದ್ರು, ಜ್ಞಾನಕ್ಕೆ ಹಂಬಲಿಸ್ತಾ ಇದ್ರು. ಆ ಜ್ಞಾನ ಸ್ವಾರ್ಥಕ್ಕೆ ಮಾಡ್ಕೊಂಡಿರ್ಲಿಲ್ಲ. ಆ ಜ್ಞಾನದ ಮೂಲಕ ಉತ್ತಮ ಸಮಾಜ ಕಟ್ಟಬೇಕು, ಸಮಾನತೆಯ ಸಮಾಜ, ದಯೆಯ ಸಮಾಜ, ಪ್ರತಿ ಜೀವಿನೂ ಚೆನ್ನಾಗಿರ್ಲಿ ಅನ್ನುವ ಸಮಾಜ ಕಟ್ಟಬೇಕು ಅನ್ನೋ ತುಡಿತ ಅವ್ರಿಗಿತ್ತು. ಅವನ್ನ ಇಂಥ ದಿನ ಆದರೂ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕು. ನಮಸ್ಕಾರ ಸ್ನೇಹಿತರೆ.